ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಅಕ್ಕಿ ಹಿಟ್ಟಿನ ರಂಗೋಲಿ ಉಂಡೆನ ಹೇಗೆ ಮಾಡೋದು ಅಥವಾ ಇದನ್ನು ಬಳಪ ಅಂತಲೂ ಸಹ ಕರಿಬೋದು, ಅದನ್ನು ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಸುಮಾರಾಗಿ ಒಂದು ಚಿಕ್ಕ ಗ್ಲಾಸ್ ಅಂದರೆ ಒಂದು 100ರಿಂದ 150 ಗ್ರಾಮ್ ಆಗುವಷ್ಟು ಅಕ್ಕಿನ 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ನಾನು ಸ್ವಲ್ಪ ಬಿಸಿನೀರನ್ನ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ನಿಮಗೆ ಸಮಯ ಇತ್ತು ಅಂತ ಅಂದರೆ ರಾತ್ರಿ ಇಡೀ ನೆನೆಸಿ ಮಾರನೇ ದಿನ ಬೆಳಿಗ್ಗೆ ಇದನ್ನು ರುಬ್ಕೋಬೋದು. ನನಗಷ್ಟು ಸಮಯ ಇರಲಿಲ್ಲ, ಹಾಗಾಗಿ ಒಂದು 4 ಗಂಟೆ ಇದನ್ನು ಬಿಸಿನೀರು ಹಾಕಿ ನೆನೆಸಿಟ್ಕೊಂಡಿದ್ದೆ. ಇದನ್ನು ಇವಾಗ ಮಿಕ್ಸರ್ ಜಾರ್ಗೆ ಸೇರಿಸ್ಕೋಬೇಕು. ನೀರೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಬರೀ ಅಕ್ಕಿ ಮಾತ್ರ ಸೇರಿಸ್ಕೊಳ್ಳಿ. ಇದಕ್ಕೆ ನೀರೇನು ಹಾಕದೆ ನಮಗೆ ಎಷ್ಟು ನುಣ್ಣಗೆ ರುಬ್ಬೋದಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗಿರಬೇಕು. ಸ್ವಲ್ಪ ತರಿ ತರಿಯಾಗಿದ್ರೂ ಸಹ ರಂಗೋಲಿ ಬಿಡೋದಕ್ಕೆ ಬರಲ್ಲ. ಅದಕ್ಕಾಗಿ ನೀರೇನು ಹಾಕದೆ ಈ ರೀತಿ ಗಟ್ಟಿಯಾಗಿ ರುಬ್ಕೊಳ್ಳಿ. ನಾವು ನೆನೆಸಿರೋವಂಥ ಅಕ್ಕಿಲೇ ನೀರಿರುತ್ತಲ್ಲ, ಆ ನೀರಲ್ಲೇ ಇದನ್ನು ಈ ರೀತಿ ನುಣ್ಣಗೆ ರುಬ್ಬಿ ಒಂದು ಸಪ್ರೇಟ್ ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ನೀವು ನೋಡಿದಾಗ ಎಷ್ಟು ತೆಳುವಾಗಿ ಕಾಣಿಸ್ತಾ ಇದೆಯಲ್ವಾ, ನಾವು ತಟ್ಟೆಗೆ ಹಾಕಿ ಒಂದು 2 ನಿಮಿಷ ಬಿಟ್ಟರೆ ಅದಾಗದೇ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಈಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಇದನ್ನು ಗಟ್ಟಿಯಾಗಿ ಕಲಿಸ್ಕೊಬೇಕು. ತುಂಬ ಜಾಸ್ತಿ ಅಕ್ಕಿ ಹಿಟ್ಟನ್ನು ಹಾಕಬೇಡಿ, ಒಂದೇ ಸ್ಪೂನ್ ಸಾಕಾಗುತ್ತೆ. ಹಿಟ್ಟು ತಾನಾಗಿ ತಾನೇ ಗಟ್ಟಿ ಆಗ್ತಾ ಬರುತ್ತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ. ನೋಡಿ, ಹಿಟ್ಟು ಈ ರೀತಿ ಹದವಾಗಿರಬೇಕು, ಆದಷ್ಟು ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ. ಇದನ್ನು ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕಾಗುತ್ತೆ ಆ ಶೇಪಲ್ಲಿ ನೀಟಾಗಿ ರೋಲ್ ಮಾಡ್ಕೋಬೇಕು. ನಾನಿಲ್ಲಿ ಇದನ್ನು 3 ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾನಿಲ್ಲಿ ಸ್ವಲ್ಪ ಕಲರ್ನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಡಿವೈಡ್ ಮಾಡಿದ್ದೀನಿ. ನೀವಿಲ್ಲ ಬಿಳಿಯಾಗಿಯೇ ನಾನು ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀನಿ ಅಂದರೆ ಉಂಡೆ ಮಾಡ್ಕೋಬೋದು ಬಿಳಿ ಹಿಟ್ಟನ್ನೇ. ನಾನಿಲ್ಲಿ ಸ್ವಲ್ಪ ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರ್ನ ಹಾಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಿಟ್ಟನ್ನು ರೆಡಿ ಮಾಡಿದ್ದಾಯಿತು. ಇವಾಗ ನಾನಿಲ್ಲಿ ಇದನ್ನು ಉದ್ದನಾಗಿ ಈ ಚಾಕ್ ಪೀಸ್ ಅಂದರೆ ಬಳಪ ಎಲ್ಲ ಬರುತ್ತಲ್ಲ ಆ ಶೇಪಲ್ಲಿ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದಕ್ಕಿಂತ ಸಣ್ಣನೂ ಸಹ ಮಾಡ್ಕೋಬೋದು, ಹಾಗೆ ನಿಮ್ಗೆ ಯಾವ ಶೇಪಲ್ಲಿ ಯಾವ ಸೈಜಲ್ಲಿ ಬೇಕು ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಒಂದಿನ ಪೂರ್ತಿ ಮನೆ ಒಳಗಡೆನೆ ಒಣಗಿಸ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಒಣಗುತ್ತೆ. ನಿಮಗೆ ಸಮಯ ಇಲ್ಲ ಅಂತ ಅಂದರೆ ಸಣ್ಣದಾಗಿಯೇ ರೋಲ್ನ ಮಾಡ್ಕೊಳ್ಳಿ, ಹಾಗೆ ಸ್ವಲ್ಪ ತೆಳುವಾಗಿ ನೀವು ಡಿಸೈನ್ನ ಮಾಡಿಕೊಂಡ್ರೆ ಬೇಗ ಒಣಗುತ್ತೆ. ನಾನಿಲ್ಲಿ ಒಂದಿನ ಪೂರ್ತಿ ಫ್ಯಾನ್ ಕೆಳಗಡೆ ಇಟ್ಟಿದ್ದೆ. ನೋಡಿ, ಈ ರೀತಿಯಾಗಿ ಒಣಗಿ ನಮಗೆ ಗಟ್ಟಿಯಾಗಿದೆ. ಇದನ್ನು ನಾವು ಎಷ್ಟು ದಿನ ಬೇಕಿದ್ದರೂ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಯಾವಾಗ ಬೇಕಾವಾಗ ಬಳಸ್ಕೋಬೋದು. ಲಕ್ಷ್ಮಿಗೆ ಅಕ್ಕಿಯಿಂದ ಮಾಡಿರುವಂತಹ ಪ್ರತಿಯೊಂದು ಪದಾರ್ಥಗಳು ಇಷ್ಟ ಆಗುತ್ತಂತೆ. ಅದಕ್ಕೋಸ್ಕರ ಈ ರೀತಿ ಅಕ್ಕಿ ಹಿಟ್ಟಿನ ರಂಗೋಲಿನ ಶುಕ್ರವಾರ ಹಾಗೆ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಹೊಸ್ತಿಲ ಮುಂದೆ ಆಗಿರ್ಬೋದು, ದೇವರ ಮನೆ ಮುಂದೆ ಆಗಿರ್ಬೋದು, ಈ ರಂಗೋಲಿ ಬಿಡಿಸೋದ್ರಿಂದ ಲಕ್ಷ್ಮಿಗೆ ತೃಪ್ತಿಯಾಗಿ ಮನೆ ಒಳಗಡೆ ಬರ್ತಾರೆ ಅಂತ ಈ ಒಂದು ರಂಗೋಲಿನ ಈ ಸಮಯದಲ್ಲಿ ಹೆಚ್ಚಾಗಿ ಬಿಡ್ತಾರೆ. ನೋಡಿ, ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ತಗೊಂಡು ಮಾಡಿಟ್ಟಿದಂತಹ ಅಕ್ಕಿ ಉಂಡೆ ಇತ್ತಲ್ಲ ಅದನ್ನು ಸೇರಿಸ್ಕೊಂಡು ಕರಗಿಸ್ಕೊಂಡಿದ್ದೀನಿ. ಇನ್ನು ಈ ರಂಗೋಲಿನ ಬೆರಳಲ್ಲಿ ಬಿಡೋದಕ್ಕೆ ಬರಲ್ಲ ಅಂತ ಅನ್ನೋರು ಈ ರೀತಿ ಬಟ್ಟೆಲೂ ಬಿಡ್ಬೋದು. ಅದಕ್ಕೋಸ್ಕರ ಒಂದು ಬಿಳಿ ಕಾಟನ್ ಬಟ್ಟೆನ ಚಿಕ್ಕದಾಗಿ ನಾನು ತೋರಿಸೋ ರೀತಿ ಫೋಲ್ಡ್ ಮಾಡಿ ಈ ರೀತಿ ಅಕ್ಕಿ ಹಿಟ್ಟಿನ ನೀರಿತ್ತಲ್ಲ ಅದಕ್ಕೆ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಇದನ್ನು 1 ಸೆಕೆಂಡ್ ಬಿಡಿ ಅಷ್ಟೇ, ತುಂಬ ಹೊತ್ತು ನೆನೆಸ್ಬೇಕಾದ್ರೆ ಎಲ್ಲ ಏನೂ ಇಲ್ಲ.
ಇನ್ನು ಎರಡು ಬೌಲಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ತಗೊಂಡು ಮಾಡಿಟ್ಟಿದಂತಹ ಅಕ್ಕಿ ಹಿಟ್ಟಿನ ಉಂಡೆ ಇತ್ತಲ್ಲ, ಅದನ್ನು ಇದಕ್ಕೆ ಹಾಕಿ ಕರಗಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಬಳಸ್ಕೊಂಡು ರಂಗೋಲಿ ಹೇಗೆ ಬಿಡೋದಂತ ನೋಡೋಣ. ನೋಡಿ, ಇದ್ರ ಒಳಗಡೆ ನೀಟಾಗಿ ಆ ಬಟ್ಟೆನ ಡಿಪ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ನಾವು ಹಿಂಡಿದ್ರೆ ಅದರಲ್ಲಿ ಅಕ್ಕಿ ಹಿಟ್ಟಿನ ನೀರು ಬೀಳ್ತಾ ಇರಬೇಕು. ಆ ಹದಕ್ಕೆ ಇದನ್ನು ಹಿಂಡ್ಕೊಂಡು ನಿಮಗೆ ಯಾವ ಡಿಸೈನಲ್ಲಿ ಯಾವ ಶೇಪಲ್ಲಿ ಬೇಕೋ ಆ ರಂಗೋಲಿನ ನೀವು ಬಿಡ್ಬೋದು. ಇದನ್ನು ಸ್ವಲ್ಪ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಬಂದರೆ ಈಸಿಯಾಗಿ ನಾವು ರಂಗೋಲಿನ ಬಿಡ್ಬೋದು. ನೀವು ಅನ್ಕೋಬೋದು, ಇಷ್ಟೆಲ್ಲ ಕಷ್ಟಪಡೋ ಬದಲು ಮನೇಲಿರುವಂತಹ ಅಕ್ಕಿ ಹಿಟ್ಟಿಗೆ ನೀರನ್ನು ಮಿಕ್ಸ್ ಮಾಡಿ ರಂಗೋಲಿ ಬಿಡ್ಬೋದಲ್ವಾ ಅಂತ. ಆ ಥರನೂ ಬಿಡ್ಬೋದು. ಆದರೆ ನಾವು ಅಕ್ಕಿ ಹಿಟ್ಟಿಗೆ ನೀರನ್ನು ಮಿಕ್ಸ್ ಮಾಡಿ ರಂಗೋಲಿ ಬಿಡೋದ್ರಿಂದ ನೆಲಕ್ಕೆ ರಂಗೋಲಿ ಬಿಟ್ಟಾಗ ಒಣಗೋದು ಇಲ್ಲ, ಜೊತೆಗೆ ಸಣ್ಣ ಸಣ್ಣ ಸೊಳ್ಳೆಗಳು, ಇರುವೆಗಳು ಆ ಹಿಟ್ಟಿಗೆ ಬಂದು ಕೂರುತ್ತೆ, ರಂಗೋಲಿನೇ ಸರಿಯಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಈ ಒಂದು ಪ್ರೋಸೆಸ್ನ ಮಾಡೋದು. ನಾನು ಫಸ್ಟೆಲ್ಲ ಇದಿಷ್ಟು ಕಷ್ಟಪಡೋ ಬದಲು ಅಕ್ಕಿ ಹಿಟ್ಟಲ್ಲೇ ಮಾಡ್ಬೋದಲ್ವಾ ಅಂತ ಒಂದು ಸಲ ಟ್ರೈ ಮಾಡಿದೆ. ಬಟ್ ಅದರಲ್ಲಿ ತುಂಬಾ ಇರುವೆಗಳು ಬಂದು ಕೂತ್ಕೊಳ್ಳೋದು, ಸಣ್ಣ ಸಣ್ಣ ಸೊಳ್ಳೆಗಳು ಬಂದು ಕೂರೋದು ಆಗ್ತಾಯಿತ್ತು. ಈ ಒಂದು ಪ್ರೋಸೆಸ್ನ ನಾನು ಟ್ರೈ ಮಾಡಿದಾಗ ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ಆಗಿನಿಂದ ನಾನು ಆ ವರಮಹಾಲಕ್ಷ್ಮಿ ಟೈಮಲ್ಲಿ ಈ ರೀತಿ ರಂಗೋಲಿನೇ ಬಿಡ್ತೀನಿ. ಬಟ್ಟೆಲಿ ಬಿಡೋದಕ್ಕೆ ಬೇಡ, ಕಷ್ಟ ಆಗುತ್ತೆ ಅಂತ ಅನ್ನೋರು ನಾನೀಗ ತೋರಿಸಿದ್ನೆಲ್ಲ ಬೆರಳಲ್ಲಿ ಬಿಡೋದು ಗ್ರೀನ್ ಕಲರ್ ಬಾರ್ಡರ್ನ ಆ ರೀತಿ ಬಿಡ್ಬೋದು. ಆ ಕೈಯಲ್ಲಿ ಬಿಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಬಟ್ಟೆನೇ ಯೂಸ್ ಮಾಡ್ಬೋದು. ಎರಡರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ, ಯಾವುದ್ರಲ್ಲಿ ಚೆನ್ನಾಗಿ ಬರುತ್ತೆ ಆ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಇನ್ನು ಈ ರಂಗೋಲಿ ಬಿಡೋದ್ರಿಂದ ಮನೇಲಿ ಯಾರಾದರೂ ಕಾಲಲ್ಲಿ ತುಳಿದ್ರೂ ಸಹ ಕಾಲ್ಗೂ ಅಂಟೋದಿಲ್ಲ, ರಂಗೋಲಿನೂ ಹಾಳಾಗೋದಿಲ್ಲ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.